ಏಯ್ ಮಗ, ನೋಡಲ್ ಮುಗಿನ ಅಲ್ಲಿ ಮನ್ಸ್ಬಿಟ್ಟು ಹೆಂಗ್ ಮನ್ಗೋಳೆ ಅಂತ ಹೇಳ್ಮೆ. ಯಾಕೆ ಮುಗಿನ ಎತ್ಕ ಬಲ ಇಲ್ಲಿ, ಎರಡು ಎತ್ಕೊಳಕತ್ತದ್ಲೆ. ಎದ್ ಬಾ ಇಲ್ಲಿ ಮಗ. ಏ ಪುಟಿ, ಏಯ್ ತನು, ಓ ಇದೊಳೆ ಸರಿ ಆಯ್ತು. ಅಮ್ಮ, ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಳ್ತಾ ಬಿಸಾಕ್ಬಿಟ್ಟು ಹೋಗಮ್ಮ ಸುಮ್ಮನೆ. ತಲೆ ತಿನ್ಬೇಡ ನೀನು. ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು ತನು? ಸುಮ್ಮನೆ ಎದ್ದು ಬಾ, ಮುಗಿನ ಎತ್ಕ ಬಾ ಇಲ್ಲಿ. ನಿನ್ ಜ್ಞಾನ ಬೇಡವ ನಿನ್ಗೆ? ಮಗ ಅಳ್ತಾ ಕುಂತದೆ, ಮನ್ಗಿರೋದ್ ನೋಡು. ಏನು ನಿದ್ ಬಂದ್ ಮನ್ಗಿದ್ದಾಳೆ ಏನಂದ್ರೆ ಕಣ್ಬಿಡ್ಕ ಮನ್ಗಿದ್ದೀಯಾ? ಸುಮ್ಮನೆ ಹೋಗು ನೀನು, ನನ್ನ ತಲೆ ತಿನ್ಬೇಡ. ಅಜ್ಜಿ ಫೋನ್ ಮಾಡಿತಾ? ಅಲ್ಲೆಲ್ಲಿ ಮಾಡೋದು? ವಾರಕ್ಕೊಂದ್ಸತಿ ತಾನೇ ಫೋನ್ ಕೊಡೋದು. ಮಾಡ್ತದೆ ಬಾ, ಮಾತಾಡಿವೆ. ಅಜ್ಜಿಗೆ ಈ ಪರಿಸ್ಥಿತಿ ಬರ್ತದೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಏನ್ ಮಾಡಕ್ಕಾಗದವ ನಿಮ್ಮ ಅಜ್ಜಿ ಮಾಡಿರೋ ಕೆಲ್ಸಕ್ಕೆ? ಏನ್ ಅಜ್ಜಿದೇನ್ ತಪ್ಪಿರೋದು? ನೀನು ಒಬ್ಬನ ಮದ್ವೆ ಆಗ್ಬಿಟ್ಟು ಇನ್ನೊಬ್ಬನ ಕೊಟ್ಟು ಹೋಗು ಅಂತ ಹೇಳಿತಾ? ಇನ್ನೇನ್ ಮಾಡೋದು, ಮಾನ ಮರ್ಯಾದೆ ಹೋಯ್ತದಲ್ಲ ಅಂದ್ಬಿಟ್ಟು ಹಂಗ ಮಗ ಬದಲಾಯ್ತದೆ. ಮಾತಾ ಹೊಸಿ ಹತೋಟಿಯಾಗಿ ಮಾತಾಡೋದು ಕಲಿತಾರ ನೀನು. ಏನ್ ನೀನು ಹೆಸರು ಎಲ್ಲ ಮಾತ್ಕೊಳ್ತಿರೋಳು ನೀನು. ಏನು ಹಣೆ ಬರೀತು, ಆಯ್ತು ಹೋಯ್ತು. ಈಗ ಅದು ಮಾತಾಡಿ ಏನ್ ಸಿಕ್ತಿತ್ತು? ನನ್ನೇಕ್ ಮನ್ಸು ನೋವು ಮಾಡಿಯ ನೀನು? ಮನ್ಸು ನೋವು ಮಾಡ್ದಾನೆ ನೀನು ಮಾಡಿರೋ ಗನಂದರಿ ಕೆಲಸ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ಏನ್ ಮಾಡ್ಬೇಕು ಅನ್ಕೊಂಡಿದ್ದಿ ನೀನು? ಏನ್ ಮಾಡ್ಬೇಕು ಅಂತ ದಾರಿ ತೋರ್ತಾನೆ ಇಲ್ಲಿರೋದು. ಇಲ್ಲ ಹೋಗಿರೋ ಹೋಗನ್ ಕರ್ದಿ, ಎಲ್ಗೂ ಏನ್ ಮಾಡೋಣ ಅಂತಾನೆ ಗೊತ್ತಾಯ್ತಲ್ಲ ನನಗೆ. ಆಯ್ತು, ಎದ್ ಬಾ ಈಗ. ಬಾಯ್ಲಿ, ಮಗ ಅಳ್ತದೆ, ಎತ್ಕ ಬಾಯ್ಲಿ. ಬವ್ವ ನೋಡೋದು ಹಂಗೆ ಮುಗಿ ನಂಗೆ ಬಿಸಾಕ್ಬಿಟ್ಟು ಹೋಗಿ ಮನಗಿದೀಯಲ್ಲ, ಸರಿಯಾ ನೀನು? ನಂಗೆ ಬೇಡ ನಂಗೆ ಅವು. ತಗೊಂಡೋಗಿ ಎಲ್ಲಾರೇ ಅದರ ಅನಾಥಾಶ್ರಮ ಮುಂದ್ಗಡೆ ಮನಸ್ಬಿಡೋಗು. ಏಯ್, ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿ ನಿನಗೆ. ಆ ಮಕ್ಕಳನ್ನ ಒಂದ್ ದಿವಸ ಎತ್ಕೊಂಡು ಮುದ್ದಿಸ್ತೀವಲ್ಲ ನೀನು. ಹಿಂಗೆ ಆಡ್ರೆ ಆಯ್ತದೆ ಹಿಂಗೆ? ನನಗೆ ಇಷ್ಟ ಇಲ್ಲ ನನಗೆ. ನೋಡು, ಆಗರಿ ಮುಂಡೆವು ಎಣ್ಣಾಗ ಹುಡ್ತಾರ ನನ್ನ ಹೊಟ್ಟೆಲಿ. ಗಂಡಾರು ಹುಟ್ಟಿರಾಯ್ತಿಲ್ವಾ? ಎಂಥ ನತದೃಷ್ಟ ಇರೋದನ್ನ ಅಲ್ಲೇ ತಿಳ್ಕೊ ನೀನು. ನಾನು ಎಂಥ ನತದೃಷ್ಟ ಅಂತ ದೇವ್ರು ಕೊಟ್ಟವೆ ಅಂತವೋ. ಯಾಕಂಗಂದಿಯ ನೀನು? ನೀ ಸುಮ್ಮನೆ ಇದ್ಬಿಡು ನನಗೆ. ನನ್ಗೆ ಕೋಪ ತಸ್ಬೇಡ. ನಂಗೆ ಇಷ್ಟ ಇಲ್ಲ ಅಂದ್ಮೇಲೆ ನಂಗೆ ಇಷ್ಟ ಇಲ್ಲ. ನಿನ್ಗೆ ಇಷ್ಟ ಇದ್ರೆ ಎತ್ಕೊ ನೀನು. ಇಲ್ದಾರ ಸುಮ್ಮನೆ ಹೋಗಿ ತಗೊಂಡೋಗಿ ಎತ್ತಾಗಾರ ಮಾನ್ಸೂರ್ ಪುರೋಗತ್ತಾಗಿ ಕರ್ದಿ. ಸುಮ್ಮನೆ ನಮ್ಮ ಜೀವ ತೆಗಿಬೇಡ. ನಾಚಿಕೆ ಮಾನ ಮರುವುದಿದ್ದೀರ ನೀನು ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು. ಹೆಂಗೆ ಮಾತಾಡ್ತಾಳ ನೋಡು. ಅಲ್ಲ, ಮಕ್ಳೇನ್ಲೇ ಮಾಡಿದವು ಪಾಪ. ಮಕ್ಕಳನ್ನ ಹಿಂಗೆ ಕಡ್ಕೊಂಡ್ಬೇಡ್ದು ನೀನು. ನೀನು ಒಬ್ಳು ತಾಯಿಯಾಗಿ ಹಿಂಗ ಎತ್ತಿರೋ ತಾಯಿನ ಹೆಂಗಂದ್ರೆ ಬೇರೆ ಹೆಂಗ ಅನ್ಬೇಕು? ನೀನ್ ಕಡೆಗನ್ನಿಲ್ವಾ? ನೀನ್ ತಗೊಂಡೋಗಿ ಮಾನ್ಸೂರ್ ಪೂರ್ಣಿಮೆ ಹೇಳು ಕಂಡವ್ರ ಮಗ್ಳಲ್ಲಿ. ನೀನೇನು ಗಮನ ನೋಡ್ಕೊಂಡಿದ್ದ? ನಿನ್ ಜ್ಞಾನ ಇತ್ತಿಲ್ವಾ? ನೋಡು, ನನ್ನ ಪರಿಸ್ಥಿತಿನೇ ಬೇರೆ ಇತ್ತು ಅವತ್ತು. ನನ್ನ ಪರಿಸ್ಥಿತಿನೇ ಬೇರೆ ಇತ್ತು ಕಣವ. ನಾನೇನು ನಿನ್ನ ದೂರ ಮಾಡ್ಕೋಬೇಕು ಅನ್ನೋದು ಏನು ಇತ್ತಿತ್ತಿಲ್ಲ, ನನ್ನ ಉದ್ದೇಶ ಆಗಿತ್ತಿಲ್ಲ. ನಮ್ಮ ಮುಂಡೆಯಿಂದ ಇಷ್ಟೆಲ್ಲ ಆಗಿದ್ದು. ಯಾಕೆ ಅಜ್ಜಿ ಬಗ್ಗೆ ಯಾಕೆ ಮಾತಾಡಿ? ನೀನು ತಪ್ಪು ಮಾಡ್ಬಿಟ್ಟು ಅಜ್ಜಿ ಬಗ್ಗೆ ಯಾಕೆ ಮಾತಾಡಿ?
ತಪ್ಪು ನಿಂದು, ನೀನು ತಪ್ಪೊತ್ಕೋ. ಅದು ಬಿಟ್ಟು ಅಜ್ಜಿ ಮ್ಯಾಕೆ ಕೇಳಿಯ ನೀನು? ನೀನು ಓಡೋಗು ಅಂತಂದಿತ್ತ. ಇನ್ನೇನು ಆ ಮುಂಡೆಯಿಂದನೇ ನನ್ನ ಜೀವನ ಹಾಳಾಗಿದ್ದು. ನಾನು ಬೇಡ, ನನಗೆ ಇಷ್ಟಪಟ್ಟಿದ್ದು, ನಾನು ಮದುವೆಗಿಂತ ಮುಂಚೆಗೆ ಇಷ್ಟಪಟ್ಟಿದ್ದೆ ನಾನು. ಅವನಿಗೆ ಆಯ್ತೀನಿ ಅಂದಿದ್ದಕ್ಕೆ ದುಡ್ಡು ದುರಾಸೆಗೆ, ದುಡ್ಡನ್ನ ಆಸೆಗೆ ಹೇಳಿ ಹೇಳಿ ಗ್ವಾಗಿರದ ಮದುವೆ ಮಾಡಿದ್ಲು. ನಾನೇ ಮಾಡನೆ? ನೀನು ಹೆಂಗೆ ಇಷ್ಟಪಟ್ಕೊಂಡು ಹೆಂಗೆ ಹೋಗಿದೆಯೋ ಹಂಗೆ ನಾನುವೇ ಮಾಡಿದ್ದು. ಈಗ ನೀನು ಮಾಡಿದ್ದು ಮಾತ್ರ ಸರಿಯಾ? ಹಾಂ, ಅದೇ ಹೇಳಕ್ಕಿಲ್ವಾ, ನೂಲ್ನಂತೆ ಸೀರೆ ತಾಯಿನಂತೆ ಮಗಳು ಅಂತ. ಹಂಗೆ ನಿನ್ನ ದುರ್ಬುದ್ಧಿ ನನಗೆ ಬಂದದೆ, ಅದಕ್ಕೆ ನಾನೇನು ಮಾಡನೆ? ನಾನಾರೇ ಮೂಡಾತ್ಮೆ ಆಗಿದೆ, ವಿದ್ಯಾವಂತ ಆಗಿತ್ತಿಲ್ಲ, ನೀನು ತಿಳುವಳಿಕೆ ಅಷ್ಟೇ ಆಗಿತ್ತಿಲ್ವಾ, ಬುದ್ಧಿವಂತ ಆಗಿತ್ತಿಲ್ವಾ? ನೀನು ಯಾಕೆ ತಪ್ಪು ಮಾಡಿದೆ ಮತ್ತೆ? ನಾನು ಮಾಡೀನಿ ಅಂದ್ಬಿಟ್ಟು ನಿನ್ಗೆ ಗೊತ್ತಿತ್ತಾ? ನಿಮ್ಮ ಅಮ್ಮ ಕರೆಕ್ಟ್ ಆಗಿದ್ಲಲ್ಲ ಅವಳು ಸಾಕ್ತವಳು, ಅವಳೇ ನಾ ಕೆಲಸ ಮಾಡಿದ್ಲಾ ಹೇಳು? ಅವಳು ನೋಡ್ಕೊಂಡಾರ ಒಳ್ಳೆ ಬುದ್ಧಿ ಕಲಿವೆ ನೀನು. ನೀನು ಸುಮ್ಮನೆ ನನ್ನ ತಲೆ ತಿನ್ಬೇಡ, ಸುಮ್ಮನೆ ಇರಮ್ಮ ನೀನು. ಹೇಳೇ ಈಗ ಮಗಿನ ಎತ್ಕಲೆ ಎದ್ದಿ ಅಳ್ತಾ ಕೂತದೆ ಮಗ, ಯಾಕ್ಲೆ ಹೊಟ್ಟೆ ಉರ್ಸಿ ಹೆಂಗೆ ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಮಕ್ಳುಗಳು ಬೇರೆ ಕೇಳು ನಿಮಗೆ, ನೀವು ಇರೋ ಇದು ನೋಡ್ಕೊಳ್ಳೋದು ಚೆನ್ನಕ್ಕೆ ನೀನು. ಅಲ್ಲ, ದೇವರು ಭಗವಂತ ಎರಡು ಮಕ್ಕಳನ್ನ ಚಿಂದಂತ ಮಕ್ಕಳು ಕೊಟ್ಟದೆ, ಎಷ್ಟು ಚೆನ್ನಾಗಿ ನೋಡ್ಕೋಬೇಕು. ಹೆಂಗೆ ಆಡ್ತಾ ಕೂತಾವಳು ನೋಡು. ನೀನು ನೋಡ್ಕೋಗು ನಿನಗೆ ಬೇಕಾದ್ರೆ. ನನ್ನ ತಲೆ ತಿನ್ಬೇಡ ನೀನು, ನನಗೆ ಇಷ್ಟ ಇಲ್ಲ, ನಾನು ನೋಡ್ಕೊಳಕ್ಕಿಲ್ಲ ನಾನು. ಸುಮ್ಮನೆ ನನ್ನ ಹೊಟ್ಟೆ ಉರ್ಸ್ಬೇಡ ನನ್ನ. ಮುಂದೆ ಹೊಟ್ಟೆ ಹುಟ್ಟಿತಾಗೆ ನನ್ನ ಜೀವ ತೆಗಿತಾ ಕುಂತವೆ ನನ್ನ ಮಕ್ಳಿಲ್ವಲ್ಲ ಅಂತ 12-20 ದೇವ್ರಿಗೆ ಹರಕೆ ಕಟ್ಕೊಂಡು ಎಷ್ಟೆಷ್ಟು ಕಷ್ಟಪಡ್ತಾರೆ ನಿನ್ಗೇನು ಗೊತ್ತು? ನಿನ್ಗೇನು ಗೊತ್ತು ಹೇಳು? ಆಡ್ತೀಯ ಅವತಾರವ? ಅಮ್ಮ ಸುಮ್ಮನಿರು, ನನ್ನ ತಲೆ ತಿನ್ಬೇಡ ನೀನು. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಯಾಕಂದ್ರೆ ನಾನು ಲೂಸ್ ಬರ್ಸಿ ನನ್ನ. ನೀನು ನನಗೆ ಇಷ್ಟ ಇಲ್ಲ, ನಾನು ಕುಡ್ಸಾಗ ಇಷ್ಟ ಬರ್ತಲ್ಲ ನಾನು ಕುಡಿಸ್ತೀನಿ. ನಾನು ತಲೆ ತಿನ್ಬೇಡ ನೀನು, ಸುಮ್ಮನಿರು. ಹೇಳವ ಪುಣ್ಯತ್ಕಿತಿ ಹೇಳು. ನೀನು ಸರಿ ಕತೆ ನೀನು. ಹಿಂಗೆ ಆಡಿದ್ರೆ ಚಂದ ಬಾಳವ. ಮಕ್ಳ ಮೇಲೆ ತೋರಿಸ್ಬೇಡ ನಿನ್ನ ಕೋಪವ. ಎದ್ದಿ ಮರುವದಿಂದವ ಮಕ್ಳಿಗೆ ಹಾಲು ಕುಡ್ಸು. ನನ್ನ ಮನೆ ಬೇಕು, ನಾನು ಇದ್ಬತ್ತಿ ಹೇಳ್ಸ್ಬೇಡ ನನ್ನ ನೀನು.
ತನು ಹೇಳ್ಮೇಕೆ ನೋಡು, ಪಾಪ ಅಳ್ತಾ ಇದೆ, ಸ್ವಲ್ಪ ಹಾಲು ಕುಡಿಸ್ಬೇಕಲ್ವಾ? ಹಿಂಗಾಡಿದ್ರೆ ಆಗುತ್ತಾ?
ನನ್ನ ಸುಮ್ಮನೆ ತಲೆ ತಿನ್ಬೇಡಿ ನೀವು. ಎಷ್ಟು ಸತಿ ಹೇಳ್ಬೇಕು? ಇಷ್ಟ ಗಂಟ ನಿಮ್ಮ ಅತ್ತೆ ತಿಂದ್ರೆ ತಿಂದ್ಲು, ಈಗ ನೀನು ತಲೆ ತಿನ್ನಕ್ಕೆ ನಿಂತಿದ್ಯಾ? ಸುಮ್ಮನೆ ತಲೆಗೆಡ್ಸ್ಬೇಡ ನೀನು. ಅಲ್ಲ, ಇವಳು ಏನು ಹಿಂಗೆ ಬುದ್ಧಿ ಕಲ್ತಿದ್ದಾಳೆ ಹಿಂಗೆ? ನೀನು ಎತ್ತಿಗೆ ಬೆಂಕಿ ಕಂದರು ಹೇಳು ಮ್ಯಾಕೆ, ನೀನೇ ಸರಿ ಇಲ್ಲಕತ್ ನೀನು. ಅಲ್ಲ, ಯಾಕೆ ಹಿಂಗೆ ಆಡ್ತಾ ಇದೀ ನೀನು? ಮಕ್ಕಳಿಗೆ ಹಾಕೊಡ್ಸಿ ಹೇಳು ಅಂದ್ರೆ ಓ
ಯಾಕೆ ತನು, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು?
ನನಗೆ ಅದೆಲ್ಲ ಗೊತ್ತಿರೋದಿ. ನನಗೆ ಅಜ್ಜಿ ಕಾಕ ಬನ್ನಿ. ಪಾಪ ಅಜ್ಜಿ ಈಗ ಜೈಲಲ್ಲಿ ಎಷ್ಟು ಇದು ಮಾಡ್ತಾ ಇದ್ದದ ಏನೋ. ಅಜ್ಜಿ ಇದ್ದಾಗ ನನಗೆ ಸ್ವಲ್ಪ ಹಿಂಸೆ ಆಯ್ತಿತ್ತಿಲ್ಲ, ಈಗ ಎಷ್ಟು ಹಿಂಸೆ ಆಯ್ತದೆ ಹೇಳಿ.
ನೋಡು, ಅವ್ರು ಮಾಡಿರೋ ತಪ್ಪಿಗೆ ಅವರು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಎಂಥ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನಿನಗೆ? ತಿರ್ಗಾ ಅವ್ರನ್ನ ಸಪೋರ್ಟಾಗಿ ಮಾತಾಡ್ತೀರಾ, ನಾಚಿಕೆಗಳು ನಿನಗೆ?
ಏನಾರ ಹೇಳಿ, ಅವ್ರು ನಮ್ಮ ಅಜ್ಜಿ ತಾನೇ, ಹೆಂಗಾರು ಮಾಡಿ ಲಾಯರ್ ಹಿಡ್ದು ಬಿಡಿಸ್ಕೊಡಿ, ಬೇಲ್ಗಿಲ್ ಕೊಡ್ಸ್ಬಿಟ್ಟು ಕರ್ಕ ಬನ್ನಿ ಮನೆಗೆ.
ನೋಡು, ಅವ್ರು ತಪ್ಪು ಮಾಡಿರೋದಕ್ಕೆ ಅವ್ರು ಅನುಭವಿಸ್ತಿದ್ದಾರೆ. ನನ್ಗೆ ಅವೆಲ್ಲ ಹೇಳಲೇ ಬೇಡ ನೀನು, ನನಗೆ ಅವೆಲ್ಲ ಆಗಲ್ಲ. ಎಲ್ಲಿ ಇವಾಗ ಲಾಯರ್ ಕಟ್ಟಿ ಅವೆಲ್ಲ ಕರ್ಕೊಬರ್ಬೇಕು ಅಂದರೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ ನಿನಗೆ? ಗೊತ್ತಾ ಹೇಳು?
ನೋಡು, ಒಂದು ಕೆಲಸ ಮಾಡು ನೀನು. ನಿಜವಾಗ್ಲೂ ನೀನು ಗಂಡಸು ಅಂತ ಲಯಕ್ಕೆ ಇಲ್ಲ ನೀನು.
ನಿನ್ನ ಎತ್ತಿದ ಬೆಂಕಿ ಹೇಳಿದ ಮತ್ತೆ ಕೇಳಕ್ಕೆ ಆಗ್ದೋದ್ಮೇಲೆ ಕರ್ಕೊಂಡು ಹೋಗು ನಿನ್ನ ಮಕ್ಕಳನ್ನ. ನಂಗೆ ಸಾಕಕ್ಕೆ ಇಷ್ಟ ಇಲ್ಲ ನನಗೆ. ಹೋಗು, ಕರ್ಕೊಂಡು ಹೋಗು ನಿನ್ನ ಮಕ್ಕಳನ್ನ. ನಂಗೆ ಬೇಡಕತ್ತೆ. ನಾನು ಯಾಕೆ ಹೊಟ್ಟೆ ಉರ್ಸಿ? ನನಗೆ ಇಷ್ಟ ಇಲ್ಲ ನನಗೆ ಅವು.
ಏಯ್, ನೀನು ಒಬ್ಳು ತಾಯಿ, ನೀನು ಹಿಂಗೆ ಮಾತಾಡ್ತೀಯಲ್ಲ, ನಿನ್ನ ನಾಚಿಕೆ ಆಯ್ತು ನಿನಗೆ? ಹಾಂ.
ನೋಡು ರಾಹುಲ್, ಹೇಳ್ತೇವನಿ, ನಿನ್ನಂತ 16 ಸುಳ್ಳು ಹೇಳ್ಬಿಟ್ಟು ದೊಡ್ಡ ಶ್ರೀಮಂತ ನಾನು, ಕೋಟ್ಯಾಧಿಪತಿ ಮಗ ಅಂತ ಸುಳ್ಳು ಹೇಳ್ಬಿಟ್ಟು ನಾನು ಮೋಸ ಮಾಡಿದೆ. ನಾನು ಒಳ್ಳೆ ಕಡೆಗೆ ಮದುವೆಯಾಗಿ ನನ್ನ ಜೀವನ ಚೆನ್ನಾಗಿ ರೂಪಿಸ್ಕೋಬೇಕು ಅನ್ಕೊಂಡು ಕನ್ಸ್ ಕಾಣ್ತಾ ಇದ್ದೆ. ನಿನ್ನಿಂದ ನನ್ನ ಜೀವನ ಎಲ್ಲ ಹಾಳಾಯಿತು. ಇನ್ನು ಮುಂದೆ ನಾರಿಯ ನನ್ನ ಜೀವನ ನಾನು ರೂಪಿಸ್ಕೊತೀನಿ. ಮೊದಲು ನಿನ್ನ ಮಕ್ಳು ಕರ್ಕೊಂಡು ಹೋಗು. ಲೇ, ಏನು ಮಾತು ಅಂತ ಆಡ್ತಾ ಇದೀಯ ನೀನು? ಅಲಕಲೆ, ಮಕ್ಳ ಮೇಲೆ ನಿನ್ನ ಪೌರುಷ ತೋರ್ತಾ ಇದೆಯಲ್ಲ ನಿನ್ನ ದಡ ಬಾಯಲ್ಲಿ ಮುನ್ನಾಕ. ನಿನ್ಗೆ ಏನು ಕೇಳಿ ಬಂದಿದ್ದದು ನಿನಗೆ? ಅಲ್ಲ, ಮಕ್ಕಳ ಮೇಲೆ ನೀನು ತೋರೋದು ನೀನು? ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ನಿನ್ನ ಇಷ್ಟು ದಿವಸ ದೂರ ಮಾಡ್ಕೊಂಡು ನಾನು ಅನುಭವಿಸಿರೋ ಕಷ್ಟ ಸಾಕು. ನೀನು ಅಂತ ತಪ್ಪು ಕೆಲಸ ಮಾಡಕ್ಕೆ ಹೋಗ್ಬೇಡ ನೀನು. ಓ, ಏನು ಅನ್ಕೊಬಿಟ್ಟಿದ್ಯಾ ನೀನು? ಎಲ್ಲೇ ಅನ್ಕೊಂಡಿದ್ದೀಯ? ಏನು ಜೀವನವ ಸುಲಭ ಅನ್ಕೊಬಿಟ್ಟಿದ್ಯಾ? ಸುಲಭ ಅನ್ಕೊಂಡಿದ್ಯಾ ಹೇಳು? ಎಷ್ಟು ಕಷ್ಟ ಗೊತ್ತಾ ಜೀವನ? ಜೀವನದ ಬಗ್ಗೆ ಅರ್ಥ ಮಾಡ್ಕೊಂಡಿದ್ಯಾ ನೀನು? ನಿನ್ನಂತ ಹೇಳ್ಕೊಟ್ಟೆ ಬುದ್ಧಿ ಹೇಳ್ಸ್ಕೊಳ್ಳೋಷ್ಟು ನಾನು ಇಲ್ಲ. ಸುಮ್ಮನೆ ಕೂತ್ಕೊ ನೀನು, ಬಾಯಿ ಮುಚ್ಕೊಂಡು ಅನ್ಕೊಟ್ಟು ಮಾತಾಡ್ಬೇಡ ನೀನು. ನೋಡ್ರಾವಲು, ನಾನು ಹೇಳೋದೊಂದು, ನಮ್ಮ ಅಜ್ಜಿ ಕರ್ಕಬಾ. ಎಷ್ಟು ಕಷ್ಟ ಆದ್ರೂ ನನಗೆ ಗೊತ್ತಿಲ್ಲ ಅದು ನಿನ್ನ ಕಷ್ಟವೋ ಸುಖವೋ ಅದು ನನಗೆ ಗೊತ್ತಿಲ್ಲ. ನಮ್ಮ ಅಜ್ಜಿ ಬೇಲ್ ಮೇಲೆ ಈಜು ಕರ್ಕಬಾ, ನಾನು ನಿನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊತೀನಿ. ಇಲ್ವಾ, ನೀನು ಕರ್ಕೊಬರಕ್ಕಾಗ್ನಿಲ್ವಾ? ನಿನ್ನ ಮಕ್ಳು ಕರ್ಕೊಂಡು ನೀನು ಹೋಗು, ನನಗೇನು ಬೇಕಾಗಿಲ್ಲ ನಿನ್ನ ಮಕ್ಳ ಕತೆ.
ಏನೇ ಏನು ಹಿಂಗೆ ಮಾತಾಡ್ತಿದ್ದೀಯ ನೀನು? ನೀನು ಹಿಂಗೆ ಮಾತಾಡಿದ್ರೆ ಹೆಂಗೇನೆ? ನಿನ್ನ ತಾಯಿ ಕಡೆ ನೀನು, ನಿನ್ನ ತಾಯಿ ನೀನು, ಅದನ್ನ ನಿನ್ನ ಪುರಿದ್ನನ್ನೇ ಇಲ್ದೋದೋಳ್ ಥರ ಮಾತಾಡ್ತಾ ಇದೆಯಲ್ಲ ನೀನು. ಅಲ್ಲ, ಮಕ್ಳಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತಾರೆ ತಾಯ್ದಿರು, ಅಂಥದ್ರಲ್ಲಿ ನೀನು ಈ ಥರ ಇಷ್ಟು ಚೀಪಾಗಿ ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಥೂ, ನಿಜವಾಗ್ಲೂ ನಿನ್ನ ಬಗ್ಗೆ ನನಗೆ ಅಸಹ್ಯ ಆಗುತ್ತೆ.
ಬಾಯಿ ಮುಚ್ಕೊ ಹೋಗು. ನನ್ಗೆ ಯಾರು ಮಾತಾಡ್ಸ್ಬಿಡಿ. ನಾನು ಊಟನೂ ಮಾಡೋಕ್ಕಿಲ್ಲ, ನಾನು ತಿನ್ನಕ್ಕೂಲ ಉಣ್ಣಕ್ಕೂಲ ನಮ್ಮ ಅಜ್ಜಿ ಬರೋ ಗಂಟ. ಇಲ್ಲ ನಿನ್ನ ಮಕ್ಳು ಕರ್ಕೊಂಡು ನೀನು ಹೋಗು ಅಷ್ಟೇ. ನೋಡಲಿ, ಮಗ ಅಳ್ತದೆ ಅಲ್ಲ, ನಿನಗೆ ಒಂಚೂರ ಆರೆ ಪರಿಜ್ಞಾನ ಅನ್ನೋದಿಲ್ವಲ್ಲ ನಿನಗೆ? ಹೇಳೋ ಮಾರಗಿತಿ, ಏಳು ಮ್ಯಾಕೆ ಎದ್ದಿ ಕುಡ್ಸು ಮಗಿಗ ಅಲ್ಲ. ನನ್ನ ತಲೆ ತಿಂದ್ರೆ ಅಷ್ಟೇ, ಆಮೇಲೆ ಸುಮ್ಮನೆ ಇದ್ದು ಬಿಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.